ವಿದ್ಯಾರ್ಥಿಗಳು, ಆ ಉಪನ್ಯಾಸಕರು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಂತರದಲ್ಲಿ ಹೂವಿನಾಡು ಮಲ್ಲಿಗೆ ನಾಡಿನ ಹೆಮ್ಮೆಯ ಕಾಲೇಜು ಜಿಬಿಆರ್ ಪಿ ಯು ಕಾಲೇಜಿನ ವಿದ್ಯಾರ್ಥಿಗಳು ವಂದನೆಯನ್ನ ಸ್ವೀಕರಿಸ್ತಾ ನೀಡ್ತಾ ಇದ್ದಾರೆ. ಜಿಬಿಆರ್ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ನಂತರದಲ್ಲಿ ಸ್ವಾಮಿ ವಿವೇಕಾನಂದ ಕಾಲೇಜ್ ಹೊಳಲು, ಈ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ. ಸ್ವಾಮಿ ವಿವೇಕಾನಂದ ಕಾಲೇಜ್ ಹೊಳಲುವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಂತರದಲ್ಲಿ ಶ್ರೀ ಸಿದ್ದೇಶ್ವರ ಜಗದ್ಗುರು ಪಿ ಯು ಕಾಲೇಜ್ ಇಟಗಿ, ಈ ಕಾಲೇಜಿನ ವಿದ್ಯಾರ್ಥಿಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ. ಸಿದ್ದೇಶ್ವರ ಜಗದ್ಗುರು ಪಿ ಯು ಕಾಲೇಜ್ ಇಟಗಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿಕೆಕೆ ಪದವಿ ಪೂರ್ವ ಕಾಲೇಜ್ ಹಿರೇಹಡಗಲಿ, ನಂತರದಲ್ಲಿ ವಿಕೆಕೆ ಪದವಿ ಪೂರ್ವ ಕಾಲೇಜ್ ಹಿರೇಹಡಗಲಿ, ಈ ಕಾಲೇಜಿನ ಎಲ್ಲ ಕ್ರೀಡಾಪಟುಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ. ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಕ್ರೀಡಾಪಟುಗಳಿಗೆ ಯಶಸ್ವಿಯಾಗಲಿ ಎಂದು ಹಾರೈಸ್ತಾ ಇದ್ದೇವೆ. ನಂತರದಲ್ಲಿ ಪಟ್ಟೇಬಿ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ ಸೋಗಿ, ಈ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ನಂತರದಲ್ಲಿ S S K girls government P U college Hoovinahadagali, S S K girls government P U college Hoovinahadagali, ಈ ಶಾಲೆಯ ಕಾಲೇಜಿನ ವಿದ್ಯಾರ್ಥಿಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ. ನಂತರದಲ್ಲಿ S V D T P U C college Magala, ನಂತರದಲ್ಲಿ ನಂತರದಲ್ಲಿ S V D T P U college Magala, ಈ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ. ನಂತರದಲ್ಲಿ ಜಿಪಿಸಿ ಬಾಯ್ಸ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಂದನೆಯನ್ನ ನೀಡುತ್ತಾ ಇದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ಅತ್ಯಂತ ಶಿಸ್ತಿನಿಂದ ವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ದೈಹಿಕ ಶಿಕ್ಷಕರು, ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ. S V D T P U college, ನಂತರದಲ್ಲಿ ಮಾಮಾ ಪಾಟೀಲ್ ಪದವಿ ಪೂರ್ವ ಕಾಲೇಜ್ ಹೂವಿನಡಗಲಿ, ಈ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾ ಕ್ರೀಡಾಪಟುಗಳು ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ, ಕೋರ್ತಾ ಇದ್ದಾರೆ. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಕ್ರೀಡೆಯಲ್ಲಿ ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೇವೆ. ನಂತರದಲ್ಲಿ ದಯವಿಟ್ಟು, ಸಮಯದ ಅಭಾವ ಇದೆ, ವರುಣನ ಕೃಪೆ ಇದೆ. ವಿದ್ಯಾರ್ಥಿನಿಯರಿಗೆ ಗ್ಲೋಬಲ್ ಕಾಲೇಜಿನ ಪರವಾಗಿ ಶುಭವಾಗಲಿ ಎಂದು ಹಾರೈಸ್ತಾ ಇದ್ದೇವೆ. ನಂತರದಲ್ಲಿ ಗ್ಲೋಬಲ್ ಪಿ ಯು ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ಅತ್ಯಂತ ಉತ್ಸುಕತೆಯಿಂದ ವಂದನೆಯನ್ನ ನೀಡಲಿಕ್ಕೆ ತಯಾರಾಗಿದ್ದಾರೆ. ಇದೀಗ ಗ್ಲೋಬಲ್ ಸಾರಿ ಮಾಮಾ ಪಾಟೀಲ್ ಪಿ ಯು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ವಂದನೆಯನ್ನ ನೀಡುತ್ತಾ ಇದ್ದಾರೆ.
ನಂತರದಲ್ಲಿ ನಮ್ಮ ಹೆಮ್ಮೆಯ ಗ್ಲೋಬಲ್ ಕಾಲೇಜ್ನ ಪಿಯುಸಿಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಂದನೆಯರಿಗೆ ಈ ಕ್ರೀಡಾಕೂಟದಲ್ಲಿ ಯಶಸ್ವಿಯಾಗಲಿ ಅಂತ ಹೇಳಿ ಮ್ಯಾನೇಜ್ಮೆಂಟ್ನ ಪರವಾಗಿ, ಸಿಬಿಎಸ್ಇ ಶಾಲೆಯ ಪರವಾಗಿ, ಕಾಲೇಜಿನ ಪರವಾಗಿ ತುಂಬು ಹೃದಯದ ಹಾರೈಕೆಗಳನ್ನ ನೀಡ್ತಾ ಇದ್ದೇವೆ.